ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ವೀಕ್ಷಕರೇ, ಜೇನುಹುಳಗಳಲ್ಲಿ 4 ಪ್ರಭೇದಗಳು ಹೆಚ್ಚು ಪ್ರಚಲಿತದಲ್ಲಿವೆ. ಹೆಜ್ಜೇನು, ಕೋಲುಜೇನು, ತುಡುವೆ ಜೇನು ಮತ್ತು ಮೆಲಿಫೆರಾ ಜೇನು. ಸಾಮಾನ್ಯವಾಗಿ ರೈತರು ಇವುಗಳ ಬಗ್ಗೆ ಕೇಳಿರ್ತಾರೆ ಅಥವಾ ನೋಡಿರ್ತಾರೆ. ಇದರಲ್ಲಿ ತುಡುವೆ ಜೇನು ಮತ್ತು ಮೆಲಿಫೆರಾ ಜೇನನ್ನ ವಾಣಿಜ್ಯ ಉದ್ದೇಶಕ್ಕಾಗಿ ಸಾಕಲಾಗುತ್ತೆ ಅಂತಾನೂ ನಿಮಗೆ ಗೊತ್ತಿರಬಹುದು. ಆದ್ರೆ ಇನ್ನೊಂದು ಪ್ರಭೇದದ ಜೇನುಹುಳು ಉಂಟು. ಇದರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದುವೇ ಮುಜಂಟಿ ಜೇನು. ತುಂಬಾ ವಿರಳ ಅನ್ಬಹುದಾದ ಇಂಥ ಒಂದು ಜೇನು ಸಾಕಾಣಿಕೆ ಬಗ್ಗೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ವಿಜ್ಞಾನಿಗಳು ರೈತರಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ.
ಸೊ ನಾವು ವೆರೈಟೀಸ್ ಆಫ್ ಜೇನುಗಳನ್ನೆಲ್ಲ ನೋಡಿದ್ದೀವಿ. ಸೊ ಇವಾಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ stingless bee ಅಂತ ಒಂದು ಜೇನಿನ ತಳಿ ಬಗ್ಗೆ ನೋಡ್ತಾ ಇದ್ವಿ. ಸೊ ಇದ್ರ ಮಹತ್ವ ಏನು, ಅದು ಆ ಜೇನುಗಳಿಗಿಂತ ಈ ಜೇನು ಏನು ಡಿಫ್ರೆನ್ಸ್ ಆಗಿದೆ?
ಇದು ಮುಜಂಟಿ ಜೇನು ಅಂತ ಕರಿತೀವಿ. ಅಂದರೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಹೆಸರನ್ನು ಕರೀತಾರೆ. ಮುಜಂಟಿ ಜೇನು, ನಸ್ರು ಜೇನು ಅಂತ ಕರೀತಾರೆ, ರಾಳ ಜೇನು ಅಂತಾರೆ, ಮತ್ತು ಸೊಳ್ಳೆ ಜೇನು ಅಂತಾರೆ, stingless bee ಅಂತಾರೆ. ಇದು ಭಾಳ ಪ್ರಾಚೀನವಾದಂಥ ಜೇನುಹುಳ. ಇದು ಏನಂದರೆ ಇದು ಸಾಮಾನ್ಯವಾಗಿ ಈ ಮಣ್ಣಿನ ಗೋಡೆಗಳಲ್ಲಿ ಇದು ಗೂಡನ್ನು ಕಟ್ಟುತ್ತೆ. ಮತ್ತು ಅದನ್ನು ತಗೊಂಡು ಅದನ್ನು ಸಾಕಾಣಿಕಾ ಕ್ರಮಗಳಲ್ಲಿ ನಾವು ಬಿದಿರು ಬೊಂಬುಗಳಲ್ಲೆಲ್ಲ ಸಾಕ್ತಾಯಿದ್ರು, ಹಾಗೆ ತೆಂಗಿನ ಚಿಪ್ಪುಗಳಲ್ಲಿ ಸಾಕ್ತಾಯಿದ್ರು, ಹಾಗೆ ಮಡಿಕೆಗಳಲ್ಲಿ ಸಾಕ್ತಾಯಿದ್ರು. ಇತ್ತೀಚಿನ ಒಂದು 15 ವರ್ಷಗಳ 20 ವರ್ಷಗಳಿಂದ ಇದನ್ನು ನಾವು ಹುಡ್ಡಲ್ಲಿ ಕೂಡ, ಅಂದರೆ ಮರದ ಒಂದು ಪೆಟ್ಟಿಗೆಗಳು ಕೂಡ ಈ ಮುಜಂಟಿ ಜೇನ ಸಾಕಾಣಿಕೆ ಮಾಡ್ಬೋದು ಅಂತ ನಿರ್ವಹಣಾ ಕ್ರಮಗಳನ್ನೆಲ್ಲ ಈಗ ಇತ್ತೀಚೆಗೆ ನಾವು ಅದನ್ನು ಅಭಿವೃದ್ಧಿಪಡಿಸಿದ್ದೀವಿ. ಈ ಮುಜಂಟಿ ಜೇನು ಕೂಡ ಇತರೆ ಜೇನಿನ ಥರ ತುಡುಬೆ ಜೇನು ಆಗಿರ್ಬೋದು ಅಥವಾ ಮೆಲ್ಲಿಫೆರ ಜೇನು ಆಗಿರ್ಬೋದು, ಅದೇ ಥರ ಈ ಜೇನನ್ನು ಸಾಕ್ಬೋದು ಅಂತ ಒಂದು ಜೇನಿದು.
ಇಗೋ ಇಲ್ಲಿ ನೋಡಿದ್ರಲ್ಲ, ಇದುವೇ ಮುಜಂಟಿ ಜೇನು. ಇದೇನಪ್ಪ ಇಷ್ಟು ಚಿಕ್ಕದಾಗಿ ಸೊಳ್ಳೆ ತರ ಕಾಣಿಸ್ತಿದೆಯಲ್ಲ, ಇದೆಷ್ಟು ಜೇನುತುಪ್ಪವನ್ನ ಕೊಡಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಒಂದು ಕುಟುಂಬ ಅಬ್ಬಬ್ಬಾ ಅಂದ್ರೆ ವರ್ಷಕ್ಕೆ ಅರ್ಧ ಕೆಜಿಯಿಂದ 3/4 ಕೆಜಿ ಜೇನುತುಪ್ಪವನ್ನ ಕೊಡಬಹುದು ಅಷ್ಟೇ. ಆದ್ರೆ ಇದರ ಬೆಲೆ ಸಾಮಾನ್ಯ ಜೇನುತುಪ್ಪಕ್ಕಿಂತ 10 ಪಟ್ಟು ಹೆಚ್ಚು ಅಂದ್ರೆ ನೀವು ನಂಬ್ತೀರಾ? ಹೌದು, ಅಗಾಧ ಔಷಧೀಯ ಗುಣಗಳನ್ನ ಹೊಂದಿರೋ ಈ ಜೇನುತುಪ್ಪ ಅತಿ ಹೆಚ್ಚಿನ ಬೆಲೆಗೆ ಮಾರಾಟವಾಗತ್ತೆ.
ಸೊ ಈ ಜೇನುತುಪ್ಪದ ಮಹತ್ವ ಏನು ಅಂತ?
ಸಾಮಾನ್ಯವಾಗಿ ಮುಜಂಟಿ ಜೇನಿಗೆ ಇದು ನಮ್ಮ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಮತ್ತು ಈ ಕೇರಳದ ಭಾಗಗಳಲ್ಲಿ ಹೆಚ್ಚು ಬೆಲೆಗೆ ಇದು ಮಾರಾಟ ಆಗುತ್ತೆ. ಇದರಿಂದ ರೈತರ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಇದು ಕಾರಣ ಅಂದರೆ ಒಂದು ಇದರಲ್ಲಿ ಬಹಳ ಹೆಚ್ಚು ಆರೋಗ್ಯದಾಯಕವಾದಂಥ ಅಂಶಗಳಿದ್ದಾವೆ ಅಂತೇಳಿ ಕಂಡುಹಿಡಿದಿದ್ದಾರೆ. ಮತ್ತು ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇದ್ದಾವೆ ಅನ್ನೋದನ್ನ ಪತ್ತೆ ಹಚ್ಚಿದ್ದೇವೆ. ಮತ್ತು ಎರಡನೇದಾಗಿ ಇದು ಉತ್ಪಾದನೆ ಕೂಡ ತುಂಬ ಕಡಿಮೆ. ಈಗ ನಮಗೆ ಒಂದು ಪೆಟ್ಟಿಗೆಯಲ್ಲಿ ಸುಮಾರು ಒಂದು 500 ಗ್ರಾಮ್ ಸಿಕ್ಕರೆ ಹೆಚ್ಚು ವಾರ್ಷಿಕವಾಗಿ ನಮಗೆ. ಇದರ ಉತ್ಪಾದನೆ ಕೂಡ ಕಡಿಮೆ ಇರುತ್ತೆ. ಆದರೆ ಆರೋಗ್ಯ ಅಂಶಗಳು, ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಮೆಡಿಸಿನ್ ವ್ಯಾಲ್ಯೂ ಆಗಿರ್ಬೋದು, ಇವೆಲ್ಲ ಕೂಡ ಜಾಸ್ತಿ ಇದೆ. ಅದಕ್ಕೋಸ್ಕರ ಈ ಜೇನುತುಪ್ಪಕ್ಕೆ ಹೆಚ್ಚು ಬೆಲೆಯನ್ನು ನಾವು ನೋಡ್ಬೋದಾಗಿದೆ. 1,500ರಿಂದ 3,000 ರೂಪಾಯಿಗೆ ಇದು ಮಾರಾಟವನ್ನು ಮಾಡ್ತಾರೆ. ರೈತರ ಹತ್ರನೇ 1,500ರಿಂದ 3,000 ರೂಪಾಯಿಗೆ 1 kg ಮುಜಂಟಿ ಜೇನು ಮಾರಾಟ ಆಗ್ತಾಯಿದೆ.
ಈ ಮುಜಂಟಿ ಜೇನನ್ನ ಆಂಗ್ಲ ಭಾಷೆಯಲ್ಲಿ stingless bee ಅಂತ ಕರೀತಾರೆ. ಕಿವಿ, ಕಣ್ಣು, ಮೂಗಿನ ಹತ್ರ ಹೋಗಿ ಕಿರಿಕಿರಿ ಮಾಡೋದನ್ನ ಬಿಟ್ರೆ ಹೆಸರೇ ಹೇಳುವಂತೆ ಬೇರೆ ಜೇನುಹುಳಗಳ ತರ ಇದು ಕಚ್ಚೋದಿಲ್ಲ. ಕಾಡಿನಂಚಿನಲ್ಲಿರುವ ಕೆಲವು ಬುಡಕಟ್ಟು ಸಮುದಾಯಕ್ಕೆ ಸೀಮಿತವಾಗಿದ್ದ ಈ ಮುಜಂಟಿ ಜೇನು ಸಾಕಾಣಿಕೆ ಇಂದು ನಾಡಿಗೂ ಕಾಲಿಟ್ಟಿದೆ. ಬೇರೆ ಜೇನಿನಂತೆ ಇದನ್ನೂ ಕೂಡ ಪೆಟ್ಟಿಗೆಯಲ್ಲಿಟ್ಟು ಸಾಕಬಹುದು ಅನ್ನೋದು ತಜ್ಞರ ಅಭಿಪ್ರಾಯ.
ಮುಂಚೆಲ್ಲ ನಾನು ಹೇಳ್ದಾಗೆ ಈ ಬಿದಿರು ಬೊಂಬುಗಳೆಲ್ಲ ಕಟ್ತಾ ಇದ್ವಿ. ಆದರೆ ಈಗ ಅದನ್ನು ಪೆಟ್ಟಿಗೆಯಲ್ಲಿ ಹಾಕಿ ಸಾಕಾಣಿಕೆ ಮಾಡೋದು. ಈ ಪೆಟ್ಟಿಗೆಯಲ್ಲಿ ಹಾಕೋದ್ರಿಂದ ಇದು ಮುಖ್ಯವಾದ ಉಪಯೋಗ ಏನಂದರೆ, ಇದನ್ನು ನಾವು ತೆಗೆದು ನೋಡ್ಬೋದು, ಮತ್ತು ಜೇನನ್ನು ನಾವು ಬೇಕು ಅಂದಾಗೆ ತಕ್ಕೋಬೋದು. ಮತ್ತು ಈ ಮುಜಂಟಿ ಜೇನಿನ ಇನ್ನೊಂದು ಭಾಳ ವಿಶೇಷವಾದಂಥ ಒಂದು ಉಪಯೋಗ ಅಂದರೆ, ಇದನ್ನು ನಾವು ಈ ಅರ್ಬನ್ ಬೀ ಕೀಪಿಂಗಲ್ಲಿ, ಅಂದರೆ ನಗರ ಜೇನು ಕೃಷಿಯಲ್ಲಿ ಇದನ್ನು ಬಳಸೋದಕ್ಕೆ ಸೂಕ್ತವಾದಂಥ ಒಂದು ಪ್ರಭೇದ. ಹಾಗೆ ಈ ಹಸಿರು ಮನೆಗಳಲ್ಲಿ, ಅಂದರೆ ಗ್ರೀನ್ ಹೌಸ್ ಅಂತ ಕರಿತೀವಲ್ಲ, ಅಲ್ಲಿ ಕೆಲವು ತರಕಾರಿ ಬೆಳೆಗಳನ್ನೆಲ್ಲ ಬೆಳೀತಾರೆ. ಅಲ್ಲಿ ಪಾಲಿನೇಷನ್ಗೆ, ಪರಾಗಸ್ಪರ್ಶಕ್ಕೆ ಬಹಳ ಉಪಯೋಗ ಆಗಿರುವಂಥದ್ದು. ಮತ್ತು ಮೂರನೇದಂದರೆ ಇದು ಝೀರೋ ಮೇಂಟೆನೆನ್ಸ್. ಅಂದರೆ ಒಂದು ಸಲ ನಾವು ಪೆಟ್ಟಿಗೆ ಅಥವಾ ಕುಟುಂಬವನ್ನು ತಗೊಂಡು ಹಾಕ್ಕೊಂಡ್ರೆ ಇದು ಮತ್ತೆ ಬಿಟ್ಟೋಗೋದಿಲ್ಲ. ಇದು ಈಗ ನಾವು ತುಡುವೆ ಜೇನಲ್ಲಿ ಒಂದು ಸ್ವಲ್ಪ ಇದು ಬಿಟ್ಟೋಗೋವಂಥದ್ದು, ಅಂದರೆ ಪಲಾಯನ ಆಗೋವಂಥ ಒಂದು ಗುಣ ಜಾಸ್ತಿ ಇರುತ್ತೆ. ಆದರೆ ಇದು ಬಿಟ್ಟೋಗೋವಂಥ ಒಂದು ಸ್ವಭಾವ ತೀರಾ ಕಡಿಮೆ ಇರುತ್ತೆ, ಯಾವುದು ನಮ್ಮ ಮುಜಂಟಿ ಜೇನಲ್ಲಿ. ಮತ್ತು ಇದಕ್ಕೆ ಬರುವಂಥ ರೋಗ ಮತ್ತು ಕೀಟಗಳು ಕೂಡ ತುಂಬ ಕಡಿಮೆ, ಅದಕ್ಕೆ ಸಾಕೋದಕ್ಕೆ ಸುಲಭ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಹೆಸರೇ ಹೇಳೋ ಥರ stingless bee, ಅಂದರೆ ಇದು ಸ್ಟಿಂಗ್ ಮಾಡೋದಿಲ್ಲ, ಚುಚ್ಚೋದಿಲ್ಲ. ಬೇರೆ ಜೇನು ಥರ ಇದು ನಮಗೆ ಚುಚ್ಚೋದಿಲ್ಲ. ಅದಕ್ಕೆ ಇದು ಹೆಚ್ಚು ಜನಪ್ರಿಯ ಆಗ್ತಿರುವಂಥದ್ದು.
ಸೊ ಇವಾಗ ನಾವು ಬೇರೆ ಜೇನುಗಳ ಥರ ಇದು ನಾವು ಸಾಕ್ಬೋದಾ?
ಹೌದು, ನಾನು
ಪೆಟ್ಟಿಗೆಯಲ್ಲಿ.
ಇತ್ತೀಚಿನ ವರ್ಷಗಳಲ್ಲಿ ಇದನ್ನು ಕೂಡ ಸಾಕ್ಬೋದು ಅಂತ ನಾವು ಕಂಡಿಟ್ಕೊಂಡಿದ್ದೀವಿ. ಇದು ನಾವು ಈಗ ಪಾಲು ಮಾಡುವಂಥ ವಿಧಾನಗಳನ್ನ ಕಂಡುಕೊಂಡಿದ್ದೀವಿ. ಇದರಲ್ಲೂ ಕೂಡ ಬೇರೆ ಜೇನು ಥರನೇ ರಾಣಿ ಹುಳ ಇರುತ್ತೆ, ಗಂಡು ಹುಳ ಇರ್ತವೆ, ಮತ್ತು ಕೆಲಸಗಾರ ಹುಳುಗಳು ಇರ್ತವೆ. ಸೊ ಪಾಲು ಮಾಡುವಂಥ ಒಂದು ಸಂದರ್ಭ ಅಂದರೆ ಈಗ ನಮ್ಮಲ್ಲಿ ಸಾಮಾನ್ಯವಾಗಿ ಈ ಅಕ್ಟೋಬರಿಂದ ಹಿಡಿದು ಒಂದು ಏಪ್ರಿಲ್ವರೆಗೂ ಕೂಡ ಜೇನು ಸುಗ್ಗಿಯ ಕಾಲ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ನಮಗೆ ಕೃಷಿ ಬೆಳೆಗಳು, ಹಾಗೆ ತೋಟಗಾರಿಕಾ ಬೆಳೆಗಳು ಮತ್ತು ಅರಣ್ಯ ಮರಗಿಡಗಳೆಲ್ಲ ಮಾರ್ಚ್ ಏಪ್ರಿಲಲ್ಲಿ ಜಾಸ್ತಿ ಹೂಗಳು ಅರಳಿರ್ತವೆ. ಆ ಸಂದರ್ಭದಲ್ಲಿ ನಾವು ಇದನ್ನು ಪಾಲು ಮಾಡ್ಬೋದು. ಮತ್ತು ಆವಾಗ ಜಾಸ್ತಿ ಹೂಗಳು ಅರಳಿದ್ರಿಂದ ಜೇನುತುಪ್ಪನೂ ಜಾಸ್ತಿ ಸಿಗುತ್ತೆ. ಇದನ್ನು ಕೂಡ ಪಾಲು ಮಾಡ್ಬೋದು ಮತ್ತು ಪೆಟ್ಟಿಗೆಗಳಲ್ಲಿ ಇಟ್ಟು ನಾವು ಸಾಕ್ಬೋದು ಇದನ್ನು. ಇದನ್ನು ಬೇಕಾದ್ರೆ ಈಗ ಪೆಟ್ಟಿಗೆ ತೆಗೆದು ತೋರಿಸ್ತೀವಿ, ಅದರೊಳಗಡೆ ಯಾವ ಥರ ಅದು ರಚನೆ ಇದೆ ಅದೆಲ್ಲ ಅಂತೇಳಿ.
ಇದು ಏನಿದೆಯೋ ಚಿಕ್ಕದು, ಇದೆಲ್ಲ ಮೊಟ್ಟೆ ಮರಿ ಇರುವಂಥದ್ದು. ಇದರಲ್ಲಿ ಏನು ಕಾಣ್ತಿದೆಯೋ ಇದೆಲ್ಲ ಬ್ರೂಡ್ ಅಂತ ಕರಿತೀವಿ, ಮೊಟ್ಟೆ ಮರಿ ಅಂತಿರೋದು. ಈ ಕಡೆ ಕಪ್ಪುದು ಕಾಣುತ್ತಲ್ಲ ಇಲ್ಲಿ ಮೇಲೆಲ್ಲ, ಇದೆಲ್ಲ ಜೇನು ತುಂಬಿರುವಂಥ ಒಂದು ಕಣಗಳು. ಮತ್ತು ಈ ಕಡೆ ನೀವು ನೋಡೋದು ಸ್ವಲ್ಪ ಹಳದಿ ಬಣ್ಣ ಕಾಣುತ್ತೆ, ಅದೆಲ್ಲ ಪರಾಗ ತುಂಬಿರುವಂಥದ್ದು, ಪೋಲನ್ ತುಂಬಿರುವಂಥದ್ದು. ಅಂದರೆ ಒಂದು ಗೂಡಲ್ಲಿ ಇಷ್ಟಿರುತ್ತೆ ಪರಾಗ ಮತ್ತು ಮಕರಂದ ಇರುತ್ತೆ. ಇವೆರಡು ಕೂಡ ಜೇನು ಹುಳುಗಳಿಗೆ ಆಹಾರ. ಮತ್ತು ಇನ್ನು ಉಳಿದಂತೆ ಇದೆಲ್ಲ ಇದು ಮೊಟ್ಟೆ ಮರಿ ಇರುವಂಥದ್ದು. ಇದು ಸುತ್ತಲೂ ಅಂಟನ್ನು ಹಾಕಿರುತ್ತೆ, ನೀವು ಕಾಣುತ್ತೆ. ಅದಕ್ಕೆ ಪ್ರೊಪೋಲಿಸ್ ಅಂತ ಕರಿತೀವಿ, ಅದು ಕೂಡ ಇರುತ್ತೆ. ರೆಸಿನ್ ಅಥವಾ ಪ್ರೊಪೋಲಿಸ್ ಥರ ಎಲ್ಲ ಅಂಟನ್ನು ಹಾಕಿರ್ತೇವೆ.
ಈಗಾಗಲೇ ಹೇಳಿದ ಹಾಗೆ ಸದ್ಯ ಹೆಚ್ಚು ಪ್ರಚಲಿತದಲ್ಲಿರುವಂಥ ಜೇನು ಅಂದ್ರೆ ತುಡುವೆ ಮತ್ತು ಮೆಲಿಫೆರಾ. ಆದರೆ ಇತ್ತೀಚಿನ ದಿನಗಳಲ್ಲಿ ಮುಜಂಟಿ ಜೇನುತುಪ್ಪದಲ್ಲಿರುವ ಔಷಧೀಯ ಗುಣ ಮತ್ತು ಅದಕ್ಕಿರುವ ಬೇಡಿಕೆಯನ್ನ ಅರಿತು ರಾಜ್ಯದ ಕೆಲವು ಭಾಗಗಳಲ್ಲಿ ಮುಜಂಟಿ ಜೇನು ಕೃಷಿಯನ್ನ ಕೆಲವರು ವಾಣಿಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಈಗ ಸುಮಾರು ಜನ ಮಾಡ್ತಾಯಿದ್ದಾರೆ. ಈಗ ನನಗೆ ಇದು ನಮ್ಮ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ಕೂಡ ಅನೇಕ ರೈತರು ಇದನ್ನು ಒಂದು ಕಮರ್ಷಿಯಲ್ ಆಗಿ ಕೂಡ ಇದನ್ನು ತಗೊಳ್ತಾ ಇದ್ದಾರೆ. ಯಾವ್ದನ್ನ ಮುಜಂಟಿ ಜೇನನ್ನು ಇದನ್ನು ಅವರ ಒಂದು ಸಣ್ಣ ಮಟ್ಟದಲ್ಲಿ ಈ ಪೆಟ್ಟಿಗೆಗಳನ್ನ ರಚನೆ ಮಾಡ್ಕೊತಿದ್ದಾರೆ. ಇದಕ್ಕೆ ಏನೇ ಒಂದು ಸ್ಕಿಲ್ ಬೇಕಾಗಿಲ್ಲ. ಈಗ ನಮ್ಮ ತುಡುವೆ ಜೇನಲ್ಲಿ ಇದಕ್ಕೆ ಆದಂಥ ಒಂದು ಬೀ ಸ್ಪೇಸ್ ಬೇಕು, ಬಾಕ್ಸ್ ISIದ ಮಾದರಿ ಇರಬೇಕು ಅಂತೆಲ್ಲ ನಾವು ಕರಿತೀವಿ. ಇದರಲ್ಲಿ ಅವ್ರಿಗೆ ಬೇಕಾದಂಥ ಒಂದು ಅಳತೆಗೆ ತಕ್ಕನ ಮಾಡ್ತಾಯಿದ್ದಾರೆ. ಇದು ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಈ PVC ಪೈಪ್ಗಳನ್ನು ಇದು ಸಾಕಾಣಿಕೆ ಮಾಡ್ತಾರೆ. ಮತ್ತು ಈ ತೆಂಗಿನ ಚಿಪ್ಗಳಲ್ಲಿ ಸಾಕಾಣಿಕೆ ಮಾಡ್ತಾರೆ. ಹಾಗೆ ಬಿದಿರು ಬೊಂಬುಗಳಲ್ಲಿ ಸಾಕಾಣಿಕೆ ಮಾಡ್ತಾರೆ. ಹಾಗೆ ಈ ಮಣ್ಣಿನ ಮಡಿಕೆಗಳಲ್ಲಿ, ಈ ಥರ ಬೇರೆ ಬೇರೆ ಇದರಲ್ಲಿ ಅವರು ಸಾಕಾಣಿಕೆನ ಈಗಾಗಲೇ ಮಾಡ್ತಾಯಿದ್ದಾರೆ. ನಾವು ಇದನ್ನು ವಾಣಿಜ್ಯವಾಗಿ ಜೇನು ಕೃಷಿಯನ್ನು ಮಾಡ್ಬೋದು. ಈಗ ಆಲ್ರೆಡಿ ಸುಮಾರು ಜನ ಮಾಡಿ ಸಕ್ಸಸ್ ಆಗಿದ್ದಾರೆ. ಈಗ ನಮ್ಮಲ್ಲೇ ಕರ್ನಾಟಕದಲ್ಲೇ ಕೂಡ ಅನೇಕ ರೈತರು ಸುಮಾರು 50ರಿಂದ 100, 150 ಜೇನು ಪೆಟ್ಟಿಗೆಯನ್ನು ಇಟ್ಟಿರೋರು ಇವತ್ತು ಕೂಡ ಕರ್ನಾಟಕದಲ್ಲಿದ್ದಾರೆ.
ಒಟ್ನಲ್ಲಿ ತುಂಬಾ ವಿರಳವಾಗಿದ್ದ ಮುಜಂಟಿ ಜೇನು ಕೃಷಿ ಇಂದು ವಾಣಿಜ್ಯ ರೂಪ ಪಡಿತಾ ಇರೋದು ರೈತರಲ್ಲಿ ಹೊಸ ಭರವಸೆ ಮೂಡಿಸ್ತಾ ಇದೆ.